ಮೈ ಶುಗರ್ ಶಾಲೆ ಖಾಸಗೀಕರಣ ವಿರೋಧಿಸಿ ಪ್ರತಿಭಟನೆ ಕದ್ದು ಮುಚ್ಚಿ ಮೈಶುಗರ್ ಶಾಲೆ ಖಾಸಗೀಕರಣಕ್ಕೆ ಹುನ್ನಾರ ನಡೆಸಿದೆ ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ವಿರುದ್ಧ ಪ್ರತಿಭಟನೆ ನಡೆಸಿದರು ಮಂಡ್ಯದಲ್ಲಿ ಮೈಶುಗರ್ ಅಧ್ಯಕ್ಷರ ವಿರುದ್ಧ ರೈತರ ಪ್ರತಿಭಟನೆ ನಡೆಸಿದ್ದಾರೆ ಮಂಡ್ಯದ ಸಂಚಯ ಸರ್ಕಲ್ನಲ್ಲಿ ರೈತರ ಪ್ರತಿಭಟನೆ ಕಾವೇರಿದೆ ಮೈಶುಗರ್ ಅಧ್ಯಕ್ಷರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ ಸರ್ಕಾರಿ ಸ್ವಾಮ್ಯದ ಏಕೈಕ ಕಾರ್ಖಾನೆ ಮೈಶುಗರ್ ಕಾರ್ಖಾನೆ ಕಾರ್ಖಾನೆ ಹಾಗೂ ಕಾರ್ಖಾನೆಯ ಆಸ್ತಿಯನ್ನು ಉಳಿಸುವುದು ನಮ್ಮ ಕರ್ತವ್ಯ ಮಕ್ಕಳಿಲ್ಲ ಅಂತ ಸಬೂಬು ಕಾರಣ ಹೇಳಿ ಖಾಸಗಿಗೆ ವಹಿಸುವುದು ತಪ್ಪು ಹಿರಿಯ ವಿದ್ಯಾರ್ಥಿಗಳು ಲಕ್ಷ ಲಕ್ಷ ಹಣ ಕೊಟ್ಟು ಶೀತಲ ವ್ಯವಸ್ಥೆಯಲ್ಲಿದ್ದ ಶಾಲೆಯನ್ನು ಅಭಿವೃದ್ಧಿಪಡಿಸಿದ್ದಾರೆ ಅಧ್ಯಕ್ಷರು ಕಾರ್ಖಾನೆಯ ಕೆಲಸ ಮಾಡಬೇಕು ಶಾಲೆಯನ್ನು ಖಾಸಗಿಗೆ ವಹಿಸುವಂತೆ ಚಿಂತನೆ ನೀಡಬೇಕು ಖಾಸಗೀಕರಣ ಮಾಡಲು ಹೊರಟಿರುವ ಅಧ್ಯಕ್ಷರಿಗೆ ವೈಶುಗರ್ ಹೈಸ್ಕೂಲ್ ಖಾಸಗೀಕರಣ ಮಾಡಲು ಹೊರಟಿರುವ ಅಧ್ಯಕ್ಷರಿಗೆ ಆಡಳಿತ ಮಂಡಳಿಗೆ ಪೈಶುರ ನಮ್ಮದು ನಮ್ಮದು ಪೈಶುರ ನಮ್ಮದು ಪೈಶುರ ಸಾಲೆ ನಮ್ಮದು ಪೈಶುರ ಸಾಲೆ ನಮ್ಮದು ಧಿಕಾರಾ ಧಿಕಾರಾ ಪೈಶುರ ಪೈಶುರ ನುಡಿಯಬೇಕು ಪೈಶುರ ನಮ್ಮ ಪೈಶುರ ಸಾಲೆ ನುಡಿಯಬೇಕು ಪೈಶುರ ಸಾಲೆ ನುಡಿಯಬೇಕು ರಾಜರ ಆಸ್ತಿಯನು ಆಧಿಕಾರಿಗಳಿಗೆ ಧಿಕಾರಾ ಧಿಕಾರಾ ರಾಜರ ಆಸ್ತಿಯನು ಕಾಸಿಗೆಕರಣ ಮಾಡಲು ಹೊರದಿರುವ ಅಧಿಕಾರಿಗಳಿಗೆ ಧಿಕಾರಾ ಧಿಕಾರಾ ಅಯ್ಯಯ್ಯ ಅನ್ಯಾಯ ಅಯ್ಯಯ್ಯ ಸ್ಕೂಲ್ ಸ್ಕೂಲ್ನ ಇವತ್ತು ಆರು ಟಾಮನಹಳ್ಳಿಯವರು ಹದಿನೈದು ವರ್ಷಕ್ಕೆ ಖಾಸಗಿ ಕಡೆ ಮಾಡೋಕ್ಕೆ ಹೊಡ್ಡಿದ್ದಾರೆ ಅಂತ ಗುತ್ತಿಗೆ ಹೆಸರಲ್ಲಿ ಗುತ್ತಿಗೆ ಎಲ್ಲ ಇದು ಬರಬಾರೇ ಇದು ಹಿಂದೆ ನಾವು ಒಂದು ಅಧ್ಯಕ್ಷರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀವಿ ಇದೇ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಹಿಂದೆ ಅವರ ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಇವರು ಚಳವಳಿ ಮಾಡಿದ್ರು ಎರಡು ಎತ್ತನ್ ಗಾಡಿ ಮೆರವಣಿಗೆನೇ ಏನು ಅವತ್ತಿನ ಸರ್ಕಾರ ನಲವತ್ತು ವರ್ಷದ ಇದು ಗುತ್ತಿಗೆ ಕೊಡುವಂಥ ಸಂದರ್ಭದಲ್ಲಿ ಖಾಸಗೀಕರಣ ವಿರೋಧ ಮಾಡಿ ಇದು ಚಳವಳಿ ಮಾಡಿದ್ರು ಆದರೆ ಇವತ್ತು ಇದೇ ಆಡಳಿತಲ್ಲಿ ಸರ್ಕಾರ ಮತ್ತು ಅಧ್ಯಕ್ಷರು ಹದಿನೈದು ವರ್ಷ ಕೂಡ ಕೊಟ್ಟಿದ್ದಾರೆ ಯಾವ ಕಾರಣ ಅವ್ರು ಹೇಳ್ತಾ ಇದ್ದಾರೆ ಹೇಳುವಂಥ ರೀತಿಯಲ್ಲಿ ಶಾಲೆಯಲ್ಲಿ ಮಕ್ಕಳಿಲ್ಲ ಶಾಲೆ ಶಿಥಿಲೀಕರಣ ಕೊಟ್ಟಿದೆ ಅಂತ ಹೇಳ್ತಾ ಇದ್ದಾರೆ ಶಾಲೆನ ನಲವತ್ತು ಲಕ್ಷ ಕೊಟ್ಟು ಹಳೆ ವಿದ್ಯಾರ್ಥಿಗಳು ದುರಸ್ತಿ ಮಾಡಿದ್ದಾರೆ ಆಮೇಲೆ ಎಪ್ಪತ್ತು ಲಕ್ಷ ಕೊಟ್ಟು ಹೊಸ ಒಂದು ಶಾಲೆನ ಕಟ್ಟಿಸುವಂಥ ಕೆಲಸ ಭಾರತ ಪೆಟ್ರೋಲಿಯಂ ಕಡೆ ನಡೆದಿದೆ ಆಮೇಲೆ ಅಲ್ಲಿ ಸ್ಟಡಿ ಮಾಡಿರುವಂಥ ಸಾವಿರಾರು ಜನ ಉನ್ನತ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಉನ್ನತ ಹುದ್ದೆನಲ್ಲಿದ್ದಾರೆ ಅವರು ಸಮರ್ಥವಾಗಿದ್ದಾರೆ ಶಾಲೆನ ಉಳಿಸೋದಕ್ಕೆ ಅಂಥ ಸಂದರ್ಭದಲ್ಲಿ ಇವರು ಉದ್ದ ಇದು ಮಕ್ಕಳಿಲ್ಲ ಅನ್ನೋ ಉದ್ದ ಒಂದು ಕಾರಣ ಇಟ್ಕೊಂಡು ಕೊಡುವಂಥ ರೀತಿ ನೀತಿ ಉದ್ದೇಶ ಏನು ಇದು ಕಾರ್ಖಾನೆನ ಅಭಿವೃದ್ಧಿ ಪಡಿಸೋದಂತಲ್ಲ ಇದು ಪರಬಾರೇ ಮಾಡೋ ತಂತ್ರಗಾರಿಕೆ ಅಂತ ನಾವು ಹೇಳ್ತೀವಿ ಇದನ್ನು ಕೈ ಬಿಡಬೇಕು ಈ ಉಸ್ತುವಾರಿ ಸಚಿವರು ಅವರ ಹಿಂದೆ ಹೇಳಿದಂಥ ಮಾತನ್ನು ಉಳಿಸ್ಕೊಳ್ಬೇಕು ಸ್ವಲ್ಪ ತಿಳಿ ಹೇಳಬೇಕು ಈ ಅಧ್ಯಕ್ಷರಿಗೆ ಅಧ್ಯಕ್ಷರ ಧೋರಣೆ ಇವತ್ತೇನಾಗಿದೆ ಏಕಪಕ್ಷೀಯ ಧೋರಣೆ ಆಗಿದೆ ಅವ್ರು ಆಡದ್ದೇ ಆಟ ಹೇಳದ್ದೆ ನೀತಿ ಏನೋ ರೀತಿಯಲ್ಲಾಗಿದೆ ಇವರು ಮತ್ತೊ ಇವ್ರು ಗಮನ ಹರಿಸ್ಬೇಕಾದ್ರು ಕಾರ್ಖಾನೆಯ ಒಂದು ಸುಸ್ಥಿತಿಗೆ ಬಗ್ಗೆ ಗಮನ ಹರಿಸ್ಬೇಕು ಅದನ್ನು ಬಿಟ್ಟು ಇವರು ಮೈಸೂರು ಸಾಲಿನ ಇವರು ಇವತ್ತು ಅಧ್ಯಕ್ಷರು ಬಂದಿದ್ದಾರೆ ನಾಳೆ ಅಧ್ಯಕ್ಷರು ಹೋಗ್ತಾರೆ ನಾಳೆ ಕಾರ್ಖಾನೆನ ಹಿಂದೆ ನಾವು ಶಾಲೆನಿಂದ ಪಡೆಯಲಿಕ್ಕೆ ಸಾಧ್ಯವಿಲ್ಲ ಯಾಕೆ ಅಂದರೆ ಇಡೀ ದೇಶದಲ್ಲಿ ಕೊಟ್ಟಂಥ ಸರ್ಕಾರಿ ಸ್ವಾಮ್ಯದ ಆಸ್ತಿನ ಖಾಸಗಿರು ಕೊಟ್ಟಂಥ ಆಸ್ತಿನ ಹಿಂದೆ ಪಡೆದಿರುವಂಥ ಉದಾಹರಣೆ ಇವತ್ತು ಎಲ್ಲುವಿಲ್ಲ ನಾಳೆ ಮುಂದೆ ಕೂಡ ಇದನ್ನ ಪರಬಾರಿ ಮಾಡು ಕೆಲಸ ಮಾಡ್ತಾಯಿದ್ರೆ ಅಧ್ಯಕ್ಷರು ಇವತ್ತು ಧೋರಣೆ ಬಿಡಬೇಕು ಬಿಡಲಿಲ್ಲ ಅಂದರೆ ಮುಂದೆ ಒಂದು ಒಂದು ಉಗ್ರ ರೀತಿಯಲ್ಲಿ ಚಳವಳಿ ಮಾಡಬೇಕಾಗುತ್ತೆ ಅಧ್ಯಕ್ಷರೇ ನೀವು ಬುದ್ಧಿವಂತ ಇರ್ಬೋದು ಆದರೆ ಬುದ್ಧಿವಂತಿಕೆ ನೀವು ಕಾರ್ಖಾನೆಯನ್ನು ಅಭಿವೃದ್ಧಿ ಬಳಸಿ ಈ ತರ ಈ ಆಸ್ತಿನ ಪರಮಾರೆ ಮಾಡೋ ಕೆಲಸನ ಕೈಬಿಡಿ ಇದು ಒಂದು ನೀಟಿಗೆತ್ತ ಕೆಲಸ ಇದು ಮಂಡ್ಯ ಜನಗಳು ಇದು ಇದು ಮುಚ್ಚಿ ಮುಚ್ಚಿಲ್ಲ ನಿಮ್ಮಷ್ಟು ಉತ್ತಮ ಮಾತಾಡಕ್ಕೆ ಬರದೇ ಇರಬಹುದು ಆದರೆ ಉತ್ತಮ ರೀತಿ ಆಲೋಚನೆ ಮಾಡ್ತಾರೆ ಮಂಡ್ಯ ಜನ ಆದರೆ ಇವಾಗ ಹಲವಾರು ಚಳುವಳಿಯಲ್ಲಿ ಬಿಸಿ ಮುಟ್ಟಿಸಿದ್ದಾರೆ ಮುಂದೆ ಇದ್ದ ಕೆಲಸನ ಕೈ ಬಿಡಬೇಕು ಮುಂದೆ ಬರೋರು ಕೂಡ ಕೆಲಸ ಮಾಡಬಾರ್ದು ಅಂತ ಈ ಸಂದರ್ಭ ಈಗ ಏಳನೇ ತಾರೀಕು ಹಳೇ ವಿದ್ಯಾರ್ಥಿಗಳೆಲ್ಲ ಸೇರಿ ಅಮೃತ ಮಹೋತ್ಸವ ಮಾಡಿದ್ದೀವಿ ಆ ಸಂದರ್ಭದಲ್ಲಿ ಅಧ್ಯಕ್ಷರು ಈ ಶಾಲೆ ಶತಮಾನೋತ್ಸವ ಆಚರಿಸ್ಬೇಕು ಅಂತ ಘೋಷಣೆ ಮಾಡಿದವರು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಘೋಷಣೆ ಮಾಡಿದ್ರು ಅವರು ಅವರೇ ಅಧ್ಯಕ್ಷತೆಯಲ್ಲಿದ್ದರು ಮತ್ತು ಕುಮಾರಸ್ವಾಮಿ ಅವರು ಬಂದಾಗ ಶಾಲೆ ಸ್ಥಿತಿನ ಕನಗನಮಳ್ಳಿ ಕೃಷ್ಣೇಗೌಡರು ವಿವರಣೆ ಕೊಟ್ಟರು ಇಷ್ಟು ಉತ್ತಮವಾದ ಶಾಲೆ ಈ ಮಟ್ಟಕ್ಕೆ ಬಂದಿದೆ ಅಂತ ಆಗ ಕುಮಾರಸ್ವಾಮಿ ಅವ್ರು ಹೇಳಿದ್ರು ಶ್ರೀಕಂಠೇಗೌಡರಿಗೆ ನೇಮಕ ಮಾಡಿದ್ರು ಈ ದಿನ ಏನು ಶಾಲೆ ಯಾವ ಸ್ಥಿತಿಯಲ್ಲಿ ಇದೆ ನೋಡಿ ನನ್ನ ಗಮನಕ್ಕೆ ತಕೊಬನ್ನಿ ಒಂದು ನೀಲಿ ನಕ್ಷೆ ತಯಾರು ಮಾಡಿ ಅಂತೇಳಿ ಅವ್ರಿಗೆ ಜವಾಬ್ದಾರಿ ಕೊಟ್ಟರು ಅವರು ಎರಡು ಮೂರು ದಿವಸ ಶಾಲೆಗೆ ಹೋಗಿ ನೋಡಿದ್ದಾರೆ ಇವರು ತತಕ್ಷಣವೇ ಶತಮಾನೋತ್ಸವ ಆಚರಿಸುವಂಥವ್ರು ಖಾಸಗೀಕರಣ ಮಾಡೋಕೆ ಕೊಟ್ಟಿದ್ದಾರೆ ಈಗಾಗಲೇ ಮೂರು ಕಲ್ಯಾಣ ಖಾಸಗೀಕರಣ ಮಾಡಿದ್ದಾರೆ ಗುತ್ತಿಗೆ ರೀತಿಯಲ್ಲಿ ಕೊಟ್ಟಿದ್ದಾರೆ ಎರಡೆರಡು ಲಕ್ಷಕ್ಕೇನೋ ಎರಡು ವರ್ಷನೂ ಮೂರು ವರ್ಷನೂ ಕೊಟ್ಟಿದ್ದಾರೆ ಅದನ್ನು ಖಂಡಿಸ್ತೀವಿ ನಾವು ಇವರು ಸಕ್ಕರೆ ಕಾರ್ಖಾನೆ ನಡೆಸೋದಕ್ಕೆ ಅಧ್ಯಕ್ಷರ ಹೊರತು ಬೇರೆ ಆಸ್ತಿಗೆಲ್ಲ ಅಧ್ಯಕ್ಷರಲ್ಲ ಕಾಪಾಡಬೇಕು ಹೊರತು ಈ ಥರ ಬೇರೆಯವ್ರಿಗೆ ಅವ್ರವ್ರಿಗೆ ಬೇಕಾದವ್ರಿಗೆಲ್ಲ ಗುತ್ತಿಗೆ ಕೊಡೋದು ಅದೆಲ್ಲ ತಪ್ಪು ಈ ಯಾಕೆಂದರೆ ಮೈಸೂರು ಹೈಸ್ಕೂಲ್ನ ಒಂದು ಇತಿಹಾಸ ಇದೆ ಸಾವಿರದ ಒಂಬೈನೂರ ನಲವತ್ತೊ ನಲ್ವತ್ತೊಂಬತ್ತನೇ ಶಾಲೆ ಶುರು ಆಗಿರೋ ಅದು ಆವತ್ತು ಇವತ್ತೇನು ಸರ್ಕಾರಗಳು ಬಿಸಿ ಊಟ ಕೊಡ್ತೀವಿ ಅಂತಾರೆ ಆವತ್ತು ಆವತ್ತು ಕಾರ್ಮಿಕರ ಮಕ್ಕಳಿಗೆ ಮತ್ತು ರೈತರ ಮಕ್ಕಳಿಗೆ ಮಧ್ಯಾಹ್ನದ್ದು ಊಟ ಕೊಡ್ತಾ ಕೊಟ್ಕೊಂಡು ಬಂದಿರೋಂಥ ಶಾಲೆ ಅದು ಅಲ್ಲಿ ಓದಿರೋಂಥವ್ರು ಒಬ್ಬರು ರವಿಕುಮಾರ್ ಅನ್ನೋರು ಯಾವುದೋ ಪೆಟ್ರೋಲಿಯಂ ಪ್ರಾಡಕ್ಟ್ನಲ್ಲಿ ಕೆಲಸ ಮಾಡ್ತಾ ಇರೋರು ಅರುವತ್ತು ಲಕ್ಷ ಎಂಬತ್ತೈದು ಲಕ್ಷ ಖರ್ಚು ಮಾಡಿ ಪ್ರೈಮರಿ ಸ್ಕೂಲ್ ಕಟ್ಟಿಸ್ಕೊಟ್ಟಿದ್ದಾರೆ ಅದನ್ನು ತಾವು ಬೇಗ ನೋಡ್ಬೋದು ವೀಕ್ಷಣೆ ಮಾಡ್ಬೋದು